ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ದಲಿತ ವಿರೋಧಿ ಅಮಿತ್ ಶಾಗೆ, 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 ದಲಿತ ವಿರೋಧಿ ಅಮಿತ್ ಶಾಗೆ. Down, down, BJP! Down, down, BJP! ಧಿಕ್ಕಾರ, ಧಿಕ್ಕಾರ! ಸರ್ಕಾರಂತೆ ಸರ್ಕಾರ! ಸರ್ಕಾರಂತೆ ಸರ್ಕಾರ! ಸರ್ಕಾರಂತೆ ಸರ್ಕಾರ! ಸರ್ಕಾರಂತೆ ಸರ್ಕಾರ! Down, down, BJP! Down, down, BJP! Down, down, BJP!
ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಕೆಪಿಸಿಸಿ ಕಚೇರಿಯಿಂದ, ಕಾಂಗ್ರೆಸ್ ಕಚೇರಿಯಿಂದ. ಪ್ರತಿಭಟನೆ ಬಗ್ಗೆ ಹೇಳಿ ಸರ್.
ಏನಿವತ್ತು ಬಿಜೆಪಿ ಮತ್ತು ಮನುವಾದಿ ಸಂಘ ಪರಿವಾರದ ಅಮಿತ್ ಶಾ ಅನ್ನೋ ಒಬ್ಬ ಈ ದೇಶ ಗಡೀಪಾರು ಮಾಡಿದಂಥ ಒಬ್ಬ ವ್ಯಕ್ತಿ, ಗುಜರಾತ್, ಇಡೀ ಗುಜರಾತನ್ನ ಹತ್ಯಾಕಾಂಡ ಮಾಡಿದಂಥ ಒಬ್ಬ ವ್ಯಕ್ತಿ ಅಮಿತ್ ಶಾ ಇವತ್ತು ಈ ದೇಶದ, ನಮ್ಮ ದುರದೃಷ್ಟ, ಈ ದೇಶಕ್ಕೆ ಒಂದು ಗೃಹ ಮಂತ್ರಿಯಾಗಿ ಅವನೊಬ್ಬ ಆರ್ಎಸ್ಎಸ್ನ ಒಬ್ಬ ಮೂಲ ವ್ಯಕ್ತಿಯಾಗಿ ಇದ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿಯೆಲ್ಲ ಇವರು ಆರ್ಎಸ್ಎಸ್ ಮತ್ತು ಸಂಘ ಪರಿವಾರದವರು ಇಡೀ ದೇಶ ನಮ್ಮ ಸ್ವತಂತ್ರ ಹಿಂದಿನ ಕಾಲದಿಂದನೂ ಬಾಬಾ ಸಾಹೇಬ್ರನ್ನ ಯಾವ ರೀತಿ ಅವಮಾನ ಮಾಡ್ಕೊಂಡ್ ಬರ್ತಾಯಿದ್ರು, ಅದನ್ನು ಅಮಿತ್ ಶಾ ಮತ್ತೆ ಅದನ್ನು ಮರುಕಳಿಸಿ ಅದನ್ನು ಮತ್ತೆ ಮತ್ತೊಂದ್ಸಲಿ ಅದನ್ನು ಕಂಟಿನ್ಯೂ ಮಾಡಾರೆ ಅಷ್ಟೇ. ಈಗ ಇದರಲ್ಲಿ ವಿಶೇಷವಾಗಿ ನಾವು ಅಮಿತ್ ಶಾ ಇವತ್ತೇನೋ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ನಾವು ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಇದನ್ನು ಕಾಲಕಾಲಕ್ಕೂ ಮತ್ತು ಸಂಘ ಪರಿವಾರ ಮತ್ತು ಬಿಜೆಪಿ ಸಂಘ ಪರಿವಾರ ಮತ್ತು ಆರ್ಎಸ್ಎಸ್ನ ಯಾರು ಇವರು ಇದರ ಮೂಲರಿದಾರಲ್ಲ, ಇವರೆಲ್ಲ ಸೇರಿಕೊಂಡು ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಕರಡು ಅಧ್ಯಕ್ಷರಾಗಾದಾಗ ಒಬ್ಬ ನೀಚ ಜಾತಿಯವನ್ನ ನೀವು ಮಾಡಬಾರ್ದು ಅಂತ ಹೇಳಿದಂಥ ಒಬ್ಬ ವ್ಯಕ್ತಿ ಆರ್ಎಸ್ಎಸ್ನ ಸಂಘ ಪರಿವಾರದವರು. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿ ಅದನ್ನು ಮನ್ನಣೆ ಮಾಡಿದಾಗ, ಅವತ್ತು ಪ್ರೆಸಿಡೆಂಟ್ ಆಗಿದ್ದಾಗ ಅವ್ರ ಜೊತೆಲಿ ಆ ಸಂವಿಧಾನನ ಅಕ್ಟೋಬರ್ 14ನೇ ತಾರೀಕು ಪಾರ್ಲಿಮೆಂಟಲ್ಲಿ ಮನ್ನಣೆ ಮಾಡಿದಾಗ, ಒಬ್ಬ ಕೀಳು ಜಾತಿಯವನು ಮಾಡಿದಂಥ ಒಂದು ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ಅಂತ ಹೇಳಿದಂಥ RSS ಮನಸ್ಥಿತಿ ಇರ್ತಕ್ಕಂಥ ಒಬ್ಬ BJP ಸಂಸ್ಕೃತಿನ ಇವತ್ತು BJP ಸಂಸ್ಕೃತಿ ಕಾಲಕಾಲದಲ್ಲಿ ಏನು ಮಾಡ್ತಾ ಇದ್ರಲ್ಲ, ಅದನ್ನು ಅಮಿತ್ ಶಾ ಇವತ್ತು ಹೊರಗಡೆ ಬಾಯಿಂದ ಹೊರಗಡೆ ಕಕ್ಕಿದ್ದಾರೆ, ಆ ವಿಷಯನ ಹೊರಗಡೆ ಕಕ್ಕಿದ್ದಾರೆ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇವತ್ತೇನಾದರೂ ದೇಶದಲ್ಲಿ ಸಂವಿಧಾನ ಅಲ್ಪ ಸ್ವಲ್ಪವಾಗಿ ಏನಾದರೂ ಸಂವಿಧಾನ ಉಳ್ಕೊಂಡಿದೆ, ಸಂವಿಧಾನದಲ್ಲಿ ಎಲ್ಲರಿಗೂ ರಕ್ಷಣೆ ಸಿಗ್ತಾ ಇದೆ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಸಮಾಜದವ್ರಿಗೂ ರಕ್ಷಣೆ ಸಿಕ್ಕಿದೆ ಅಂತ ಹೇಳಿದ್ರೆ ಕಾಂಗ್ರೆಸ್ನ ಕೊಡುಗೆ, ಆ ಸಂವಿಧಾನನ ಕಾಪಾಡಿರ್ತಕ್ಕಂಥ ಇವತ್ತಿನ ಕೊಡುಗೆ ಮತ್ತು ಆ ಒಂದು ಎಲ್ಲ ಇದು ಕಾಂಗ್ರೆಸ್ಗೆ ಸೇರುತ್ತೆ. ಇವತ್ತು ಸಂವಿಧಾನ ಜೀವಂತವಾಗಿ ಏನಾದರೂ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಪಕ್ಷ. ಮತ್ತು ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನ ಬರೀಲಿಕ್ಕೆ ಯಾರೆಲ್ಲ ವಿರೋಧ ಮಾಡಿದ್ರು ಅವರೆಲ್ಲ ಇವತ್ತು BJPಯಲ್ಲಿ ಸೇರಿಕೊಂಡು ಇವತ್ತು ಬಾಬಾ ಸಾಹೇಬ್ರನ್ನ ವಿರೋಧ ಮಾಡೋಂಥದ್ದನ್ನು ನಾವೀಗ ನೋಡ್ತಾ ಇದ್ದೀವಿ. ಇದೇನು ಅಮಿತ್ ಶಾ ಮಾತಾಡಿರ್ತಕ್ಕಂಥದ್ದು ಹೊಸದೇನಲ್ಲ. ಹಾಗಾಗಿ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆಗಿದ್ದಾಗ ಅವ್ರು ತಂದಂಥ ಹಿಂದೂ ಕೋಡ್ ಬಿಲ್ನ ವಿರೋಧ ಮಾಡಿದಂಥವ್ರು, ಇದು ವಿರೋಧ ಮಾಡಿದಂಥದ್ದು ಅಲ್ಲಿ ಅವತ್ತು ರಾಮಲೀಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ರನ್ನ ವಜಾ ಮಾಡಿರಿ ನಿಮ್ಮ ಕ್ಯಾಬಿನೆಟಿಂದ ಅಂತೇಳಿ ನೆಹರುಗೆ ಸಂದೇಶ ಬರೆದವರು ಅಂತವ್ರು, ಅವತ್ತು ಪತ್ರನ ಬರೆದಂಥ ಗೋಲ್ವಾಲ್ಕರ್ ಮತ್ತು ಈ ಯಾರು ಈ ಸಂಘ ಪರಿವಾರದಿರಲ್ಲ ಈ ಮನುವಾದಿಗಳು, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಸಂವಿಧಾನ ಪುಸ್ತಕ ಅಲ್ಲ, ಮನುಸ್ಮೃತಿ ಪುಸ್ತಕ ಅವ್ರಿಗೆ ಬೇಕಾಗಿರೋಂಥದ್ದು. ಹಾಗಾಗಿ ಇವತ್ತು ಏನಿವತ್ತು ಅಮಿತ್ ಶಾ ಮಾತಾಡಿರ್ತಕ್ಕಂಥದ್ದು ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಇವತ್ತು ಅವನ್ನ ಉಗುಳ್ತಾ ಇದೆ, ಅವ್ರನ್ನ ತೇಜವಧೆ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಒಂದು ಸಮುದಾಯದ ನಾಯಕರಲ್ಲ, ಇಡೀ ದೇಶದ ಒಂದು ಆಸ್ತಿ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅಂತ ಹೇಳುವಂಥದ್ದು ಅವ್ರಿಗೆಲ್ಲ ಒಂದು ಕಡೆ ಮನುವಾದಿಗಳಿಗೆ ಅದೆಲ್ಲ ಅವ್ರಿಗೆ ಅವ್ರ ತಲೆ ಮೇಲೆ ಮತ್ತು ಅವ್ರಿಗೆ ಎಲ್ಲೋ ಒಂದು ಕಡೆ ಏನು ಹೇಳ್ತೀವಿ ನಾವು, ಮೆಣಸಿನ್ಕಾಯಿನ ಎಲ್ಲೋ ಒಂದು ಕಡೆ ಹಾಕ್ದಂಗೆ ಅವ್ರಿಗೆ ಇರ್ಬೋದೇನೋ. ಆದರೆ ಯಾವುದೇ ಕಾರಣಕ್ಕೂ ಈ ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬ ನಾಗರಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬ್ರಾಹ್ಮಣರು ಸಮೇತ ಸೇರಿ ಬ್ರಾಹ್ಮಣ ಹೆಣ್ಮಕ್ಳಿಗೆ ಇವತ್ತು ಅವರು ಇವತ್ತು ಸಂವಿಧಾನದಲ್ಲಿ ಎಲ್ಲೊಂದು ಕಡೆ ಅವರು ಒಂದು ನ್ಯಾಯನ ಒದಗಿಸ್ಕೊಟ್ಟಿರ್ತಕ್ಕಂಥದ್ದು. ಇಡೀ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಕೇವಲ ಒಂದು ಜಾತಿಯ ಸೀಮಿತವಾಗಿರ್ತಕ್ಕಂಥವ್ರಲ್ಲ. ನಾವು ದಿನ ಬೆಳಿಗ್ಗೆ ಎದ್ರೆ ಇವರು ರಾಮ ಕೃಷ್ಣ ಅಂತ ಹೆಂಗೆ ಹೇಳ್ತಾರೆ, ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಇವತ್ತು ಕಾನೂನು ಅಡಿಯಲ್ಲಿ ಇರ್ತಕ್ಕಂಥದ್ದು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೈ ಮುಗ್ದೆ ರಾಮನ್ನ, ಕೃಷ್ಣನ ಮತ್ತು ಜೀಸಸ್ಸು, ಅಲ್ಲಾನ ಯಾರನ್ನ ಬೇಕಾದ್ರೆ ಇವ್ರು ಕೈ ಮುಗ್ದು ಹೊರಗಡೆ ಬರಲಿ. ಪ್ರತಿಯೊಬ್ಬ ನಾಗರಿಕನು ಸಹ ಈ ದೇಶದಲ್ಲಿ ಇರ್ತಕ್ಕಂಥನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೈ ಮುಗ್ದು ಹೊರಗಡೆ ಬರಬೇಕಾಗಿರೋಂಥ ಒಂದು ಸನ್ನಿವೇಶದಲ್ಲಿ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಇವ್ರು ಹೇಳ್ಕೊಳ್ಳೋ ರೀತಿಯಲ್ಲಿ ಅವರು ಜಾತಿಯಾಗಿ ನೋಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರೆ ಜ್ಞಾನ, ಇಡೀ ಪ್ರಪಂಚದ ಜ್ಞಾನ ಇವತ್ತು ಯಾರು ಇದ್ದಾರೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರೇ. ಇವರು ಎಷ್ಟೇ ಸಲ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವರ ಒಂದು ಕೀರ್ತಿನ ಇವರು ಎಲ್ಲೊಂದು ಕಡೆ ಮರ್ಕಳ್ಸ್ ಏನೋ ಅಳ್ಸಾಕೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ನಾವು ಪ್ರತಿ ಸಲ ಹೇಳ್ತಾನೆ ಬರ್ತಿರ್ತೀವಿ. ಇವ್ರು ಎಷ್ಟೆಲ್ಲ ನಮಗೆ ವಿರೋಧ ಮಾಡ್ತಾರೆ, ಅಷ್ಟೆಲ್ಲ ನಮ್ಗೆ ಒಳ್ಳೇದಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಇವತ್ತು ಇಡೀ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಇದು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತೇಳಿ ದಿನ ಬೆಳಗ್ಗೆ ಹೇಳ್ಕೊಂತಾರೆ. ಇವ್ರು ಜಪ ಮಾಡೋಂಥದ್ದನ್ನು ಇವರು ರಾಮಕೃಷ್ಣನ ಜಪ ಬಿಟ್ಬಿಟ್ಟು ಅಂಬೇಡ್ಕರ್ ಜಪ ಮಾಡೋಂಥ ಒಂದು ದಿವಸಗಳು ಅತಿ ಶೀಘ್ರದಲ್ಲೇ ಬರುತ್ತೆ. ಅಂಬೇಡ್ಕರ್ ಜಿಂದಾಬಾದ್ ಅಂತ ಹೇಳ್ತಾ.
ಸರ್, ಕೊನೆಯದಾಗಿ ನಿನ್ನೆ ಅಧಿವೇಶನದಲ್ಲಿ ಸಿ.ಟಿ. ರವಿ ಅವರು ಏನಿದಾರೋ ಸಚಿವೆ ಇವರೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅಂತ ಎಲ್ಲ ಅಲ್ಲಿ ಘಟನಾವಳಿಗಳು ನಡೆದಿದೆ ಅಂತ ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ. ಇವತ್ತು ಸಭಾಪತಿಗಳು ಬಸವರಾಜ ಹೊರಟ್ಟಿ ಅವರು ಸಿ.ಟಿ. ರವಿ ಅವರು ಆ ಥರ ಅವಾಚ್ಯ ಶಬ್ದಗಳು ನಿಲ್ಲಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೆಕಾರ್ಡು, ಯಾವುದೇ ಆಡಿಯೋ ವಿಡಿಯೋ ಇಲ್ಲ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಈಗ ಇವತ್ತು ಕಾಲ ಕಾಲಕ್ಕೆ ಇವು ಅಮಿತ್ ಶಾ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳಿ, ನಾನು ಹೇಳಲೇ ಇಲ್ಲ, ನಾನು ಎಐ ಮುಖಾಂತರ ತಿರ್ಚಿದ್ದಾರೆ ಅಂತ ಹೇಳ್ತಾರೆ. ಅವತ್ತು ಇವರು ಯಾರ ಈ ಮನುಸ್ಮೃತಿ ಮತ್ತು ಸಂಘ ಪರಿವಾರದ ಏನು ಅವ್ರದ್ದು ಕಲ್ಚರ್ ಇದೆಯಲ್ಲ, ಅದನ್ನು ಇವತ್ತು ಸಿ.ಟಿ. ರವಿ ಒಂದು ಕಡೆ, ಅಮಿತ್ ಶಾ ಒಂದು ಕಡೆ ಪಾರ್ಲಿಮೆಂಟಲ್ಲಿ ವಿಷಕ್ಕಾಕ್ತಾರೆ, ಸಿ.ಟಿ. ರವಿ ಇಲ್ಲೊಂದು ಕಡೆ ಅಸೆಂಬ್ಲಿಯಲ್ಲಿ ವಿಷಕ್ಕಾಕ್ತಾರೆ. ಹೆಣ್ಮಕ್ಳನ್ನ ತುಚ್ಛವಾಗಿ ನೋಡುವಂಥದ್ದು, ಹೆಣ್ಮಕ್ಳನ್ನ ಅವಹೇಳನಕಾರಿಯಾಗಿ ಸಂಭೋಗದ ವಸ್ತುವಾಗಿ ನೋಡ್ತಿರ್ತಕ್ಕಂಥ ಒಂದು ಮನುಸ್ಥಿತಿ ಇವತ್ತು ಸಿ.ಟಿ. ರವಿ ಮುಖಾಂತರ ಹೊರಗಡೆ ಬಂದಿದೆ. ಅದ್ರ ಜೊತೆಯಲ್ಲಿ ಈ ಬಿಜೆಪಿ ಅವರು ಒಂದು ಸಾಕಷ್ಟು ಉದಾಹರಣೆಗಳು ಹೇಳ್ಬೋದು. ಈಗ ತಾನೇ ಆರ್.ಆರ್. ನಗರದ ಶಾಸಕರಾಗಿರ್ತಕ್ಕಂಥ ಮುನಿರತ್ನ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಂತ ಇದ್ದ ಅನ್ನೋದಕ್ಕೆ ಇವರು ಬಿಜೆಪಿ ಸಂಸ್ಕೃತಿಯ ಒಂದು ಉದಾಹರಣೆ ಆಗುತ್ತೆ.
Okay sir.
CT. Ravi ಮಾತಾಡಿರ್ತಕ್ಕಂಥದ್ದು ಬಿಜೆಪಿ ಮತ್ತು ಮನುಸ್ಮೃತಿಯ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು ಇವರು. ಹಾಗಾಗಿ ಅವ್ರು ಅದನ್ನೇ ಮಾತಾಡ್ತಾರೆ. ನಾವು ಸಂವಿಧಾನ ಪರವಾಗಿ ಮಾತಾಡ್ಕೊಂಡು ನಿಂತಿರ್ತೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತು ಸಂವಿಧಾನದ ಪರವಾಗಿ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ, ಈ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಸಹ ಭಾಗಿಯಾಗಿದ್ದಾರೆ. ಇನ್ನು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಾವು ಸಂವಿಧಾನವನ್ನು ಮತ್ತು ಬಾಬಾ ಸಾಹೇಬ್ ಕೊಡುಗೆ ಈ ದೇಶಕ್ಕೆ ಅನ್ನೋದ್ರ ಬಗ್ಗೆ ಇಡೀ ದೇಶಕ್ಕೆ ಹೇಳ್ಕೊಡುವಂಥ ಕೆಲಸನ ನಾವು ಆಂದೋಲನ ಮಾಡ್ಕೊಂಡು ಬರ್ತಾ ಇರ್ತೀವಿ ಸರ್.
ಸರ್, ತಮ್ಮ ಹೆಸರು?
ಸರ್, ಜೆ.ಬಿ. ಮಧುರೆ ಅಂತೇಳಿ. ನಾವು ದಲಿತ ಸಂಘಟನೆಯ ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆ ಸಮಿತಿ ಸಂಚಾಲಕರು ಸರ್.